ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ಗೆ ಫ್ಲಾಪ್ ಟು ಪ್ಲಸ್ ಅವರು ಜಾಯ್ನ್ ಆದರೂ ನಿಮಗೆಲ್ಲ ಗೊತ್ತಿರ್ಬೋದು. ಬಂದ ಕೂಡಲೇ ಆರ್ ಸಿ ಬಿ ಅಭಿಮಾನಿಗಳಿಗೆ ಮತ್ತು ಆರ್ ಸಿ ಬಿ ತಂಡಕ್ಕೆ ಶಾಕ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಏನಂತ ಹೇಳಿದರೆ ಫ್ಲಾಪ್ ಟು ಪ್ಲಸ್ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಂಡು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಕಪ್ಪೊಡೆಯ ಎಲ್ಲ ಸಾಧ್ಯತೆ ಹೆಚ್ಚಾಗಿ ಕಂಡು ಬಂದಿದೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಅಂತ ಹೇಳ್ತೀನಿ ಗುರು. ಮತ್ತೆ ಆರ್ ಸಿ ಬಿ ತಂಡದ ನಾಯಕ ಯಾರಾಗ್ತಂತ ಸುಮಾರು ಜನ ಕಾಮೆಂಟ್ಸ್ ಕಮೆಂಟ್ ಮಾಡ್ರಿ ಅಂತ ಹೇಳ್ಬೇಕು. ಫ್ಲಾಪ್ ಟು ಪ್ಲಸ್ ಅವರ ನಾಯಕರಾಗಿ ಮುಂದುವರ್ತಾರೆ ಈ ವರ್ಷ ಅಂತ ಹೇಳಬೇಕು. ಅದನ್ನ ಆರ್ ಸಿ ಬಿ ಅವರು ಅಫಿಷಿಯಲ್ ಆಗಿ ಮೊನ್ನೆ ಅನೌನ್ಸ್ ಮಾಡಿದ್ರು ಅಂತ ಹೇಳಬೇಕು. ಈಗ ಆರ್ ಸಿ ಬಿ ತಂಡಕ್ಕೆ ಈಗ captain Faf du Plessis fix ಆಯಿತು ಅಂತ ಹೇಳಬೇಕು. ಆದರೆ ಫ್ಲಾಪ್ ಟು ಪ್ಲಸ್ ಅವರು ಒಂದು ಬ್ರೇಕಿಂಗ್ ನ್ಯೂಸ್ನ ಕೊಟ್ಟಿದ್ದಾರೆ ಆರ್ ಸಿ ಬಿ ತಂಡದ ಬಗ್ಗೆ ಮತ್ತು ಅವರ ಫಿಟ್ನೆಸ್ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳಬೇಕು. ನಾನು ಈ ವರ್ಷ ಆರ್ ಸಿ ಬಿ ತಂಡಕ್ಕೆ ಬೆಟರ್ ಆಟ ನೀಡ್ತೀನಿ ಅಂತ ಹೇಳಬೇಕು. ಈ ವರ್ಷದ ಫಾರ್ಮ್ ಮೇಲೆ ನಾನು ಮುಂದಿನ ವರ್ಷ I P ಎಲ್ನ ಆಡಬೇಕು ಬೇಡ ಅಂತ ಡಿಸೈಡ್ ಮಾಡ್ತೀನಿ ಅಂತ ಹೇಳಬೇಕು. ಒಟ್ಟಾರೆ ಈ ವರ್ಷ ಆರ್ ಸಿ ಬಿ ತಂಡಕ್ಕೆ ಬೆಟರ್ ಆಟ ನೀಡಿ ನಾನು ಆರ್ ಸಿ ಬಿ ತಂಡ ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ, ನಾಯಕನಾಗಿ ಈ ವರ್ಷ ಕಪ್ ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ ಅಂತ ಫ್ಲಾಪ್ ಟು ಪ್ಲಸ್ ಅವರು ಆರ್ ಸಿ ಬಿ ಅಭಿಮಾನಿಗಳಿಗೆ ಭರವಸೆ ಕೊಟ್ಟರು ಅಂತ ಹೇಳ್ಬೇಕು. ಆದರೆ ಬೇಸರದೇನಪ್ಪ ಅಂತಾರೆ, ಇದು ಕಡೆ ಇದು ಫಾರ್ಮ್ ನೋಡ್ಕೊಂಡು ಅವರು ಡಿಸೈಡ್ ಮಾಡ್ತೀನಿ I P L ಅಂತ ಹೇಳ್ಬೇಕು. ಅವರು ಕೂಡ ಏಜ್ ಆಗಿದೆ ಅಂತ ಹೇಳಬೇಕು. ಅದು ಒಳ್ಳೆ ಫಿಟ್ ಆಗಿದೆ ಅಂತ ಹೇಳಬೇಕು. ನನಗನ್ಸೋ ಪ್ರಕಾರ ಇನ್ನೂ ಎರಡು ಮೂರು I P L ಆಡೋ ಸಾಧ್ಯತೆ ಹೆಚ್ಚಾಗಿದೆ ಫ್ಲಾಪ್ ಟು ಪ್ಲಸ್ ಅವರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇಂದ್ರೆ ಕಾನ್ಸೆಪ್ಟ್ ಕಮೆಂಟ್ ಮಾಡಿ. ಫ್ಲಾಪ್ ಟು ಪ್ಲಸ್ ಅವರು ಇನ್ನೂ ಎಷ್ಟು I P L ಆಡ್ತಾರೆ, ಇದೇ ವರ್ಷ ಕೊನೆಗೆ ಗಾಂಡ್ತರ ಕಪ್ ಗೆಲ್ಲಿಸ್ಕೊಡ್ತಾರೆ ಆರ್ ಸಿ ಬಿ ತಂಡಕ್ಕೆ. ಕಪ್ಪು ಗೆಲ್ಲಿಸ್ಕೊಡ್ಲಿ, ಇನ್ನೊಂದು ಎರಡು ಮೂರು ವರ್ಷ ಕಂಟಿನ್ಯೂ ಆಗ ಆಡಲಿ ಅಂತ ಬಯಸೋಣ ಗುರು. ನೀವೇಂದ್ರೆ ಕಾನ್ಸೆಪ್ಟ್ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡಕ್ಕೆ ಪ್ರಾಕ್ಟೀಸ್ ಕ್ಯಾಂಪ್ಗೆ ಎಲ್ಲ ಆಟಗಾರರು ಕೂಡ ಜಾಯ್ನ್ ಆಗ್ತಿದ್ದಾರೆ ಅಂತ ಹೇಳಬೇಕು. ಇನ್ನು ಕೂಡ ಪ್ಲೇಯಿಂಗ್ ಆಡುವಂಥ ಎಲ್ಲ ಆಟಗಾರರು ಕೂಡ ಬಂದಿಲ್ಲ. ಸಿರಾಜ್ ಬಂದಿಲ್ಲ, ಇನ್ನು ಕ್ಯಾಮರಾನ್ ಗ್ರೀನ್ ಅವರು ಕೂಡ ಬಂದಿಲ್ಲ, ಇನ್ನು ಮೇನ್ ಮೇನ್ ಆಟಗಾರ ಯಾರು ಕೂಡ ಬಂದಿಲ್ಲ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ನಮ್ಮ ಕಿಂಗ್ ಕೊಹ್ಲಿನೂ ಕೂಡ ಇನ್ನೂ ಬಂದಿಲ್ಲ ಗುರು. ಕಿಂಗ್ ಕೊಹ್ಲಿ ಬಂದಾಗ ನೋಡಬೇಕು ಗುರು ಯಾವ ರೀತಿ ಅವ ಸೃಷ್ಟಿ ಆಗುತ್ತೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂತ ಗುರು. ನೋಡೋಣ. ಸಿಗೋಣ ಇಷ್ಟೊಳ್ಳಿ ತಡ ಬಾಯ್ ಬಂದು ನಮಸ್ಕಾರ. ನಿಮಗೆ ಅನಿಸೋ ಕಾಣಿಸೋ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಇಷ್ಟೊಳ್ಳಿ ತಡ ಬಾಯ್ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್.